ನಮಸ್ತೆ ಸರ್ವೇ ನಮಸ್ತೆ ಭೂತನಾಥಂ ನಮಸ್ತೆ ವಿಧಾತಂ ವಿಶ್ವನಾಥಂ ವಿಶ್ವನಾಥಂ. ಮಹಾದೇವ ಶಂಭೋ ಮಹಾದೇವ. ಶಿವ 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 ನಿನಲೀಲೆಗೆ ನಾಂದಿಯಾಡಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಡಲಿ, ಈ ಲೋಕವೇ ಶಿವ ಲೋಕವೆನಿಸಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ಮಹಾದೇವ ಶಂಭೋ ಮಹಾದೇವ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಹಾಡುವ ಮಾತು ಶಿವನಾಮವಾಗಲಿ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಹಾಡುವ ಮಾತು ಶಿವನಾಮವಾಗಲಿ, ಕೇಳುವ ವಚನ ಶಿವ ಮಂತ್ರವಾಗಲಿ. ಕೇಳುವ ವಚನ ಶಿವ ಮಂತ್ರವಾಗಲಿ, ಶಿವರಾಯನ ಸಂಕೀರ್ತನ ಜಗವ ಮುಳುಗಲೇ. ಶಿವರಾಯನ ಸಂಕೀರ್ತನ ಜಗವ ಮುಳುಗಲಿ. ಶಿವ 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 ನಿನ್ನ ಲೀಲೆಗೆ ನಾಂದಿಯಾಡಲಿ, ಈ ಲೋಕವೇ ಶಿವ ಲೋಕವೆನಿಸಲಿ, ಈ ಲೋಕವೇ ಶಿವ ಲೋಕವೆನಿಸಲಿ.
ತಂಗಾಳಿ ಬೀಸಿ ಬೀಸಿ ರಾಗವಾಡಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ತಂಗಾಳಿ ಬೀಸಿ ಬೀಸಿ ರಾಗವಾಡಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ಈ ಜಗವೇ ಗೌರಿ ಶಿವನ ನಿಲಯವಾಗಲಿ, ಈ ಜಗವೇ ಗೌರಿ ಶಿವನ ನಿಲಯವಾಗಲಿ. ಶಿವರಾಯನ ಸಂಕೀರ್ತನ ಜಗವ ಮುಳುಗಲಿ, ಶಿವರಾಯನ ಸಂಕೀರ್ತನ ಜಗವ ಮುಳುಗಲಿ. ಶಿವ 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 ನಿನ್ನ ಲೀಲೆಗೆ ನಾಂದಿಯಾಡಲಿ. ಈ ಲೋಕವೇ ಶಿವ ಲೋಕವೆನಿಸಲಿ, ಈ ಲೋಕವೇ ಶಿವ ಲೋಕವೆನಿಸಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ಮಹಾದೇವ ಶಂಭೋ ಮಹಾದೇವ. ಓಂಕಾರ ಸ್ವರೂಪನು ನಿತ್ಯ ನಿರಂಜನ ಜಂಗಮನು ಆದ ಆ ಪರಮೇಶ್ವರನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳೇ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ನಿರ್ಮಿಸಿರುವನು. ಆ ಕಲ್ಯಾಣ ಮಂಟಪವು ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚಿದರೆ ಬರುವ ಪ್ರಕಾಶಮಾನದಂತೆ ಹೊಳೆಯುತ್ತಿರುವುದು. ಇರಲಿ, ಈ ವಿಚಾರವನ್ನು ವೈಕುಂಠದಲ್ಲಿರುವ ಲಕ್ಷ್ಮೀನಾರಾಯಣನಿಗೆ ತಿಳಿಸಿ ಮುಂದಾಗುವ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಶಂಭೋ ಮಹಾದೇವ. ನುಡಿ ಮನವೇ ಶಿವನ ನಾಮಾವಳಿ, ಇದುವೇ ಪರಮ ತತ್ವದ ಸಾರ, ಇದುವೇ ಪರಮ ತತ್ವದ ಸಾರ. ನುಡಿ ಮನವೇ ಶಿವನ ನಾಮಾವಳಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಚಂದ್ರಶೇಖರ ಸಲಹೋ ಎನ್ನುತ್ತಾ ಚಂದ್ರಶೇಖರ ಸಲಹೋ ಎನ್ನುತ್ತ ವಂದಿಸಿ ಕೂಗಲು ಓಡುತ್ತ ಬರುವ, ವಂದಿಸಿ ಕೂಗಲು ಓಡುತ್ತ ಬರುವ, ಭವಸಾಗರವ ದಾಟಿಸಿ ಕಾಯುವ, ಭವಸಾಗರವ ದಾಟಿಸಿ ಕಾಯುವ, ಭವಹರನನು ದಿನ ನುಡಿ ಮನವೇ, ಭವಹರನನು ದಿನ ನುಡಿ ಮನವೇ, ನುಡಿ ಮನವೇ ಶಿವನ ನಾಮಾವಳಿ, ಇದುವೇ ಪರಮ ತತ್ವದ ಸಾರ, ಇದುವೇ ಪರಮ ತತ್ವದ ಸಾರ, ನುಡಿ ಮನವೇ ಶಿವನ ನಾಮ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ದೇವನ ರೂಪವ ಕಣ್ಣೊಳು ತುಂಬಿ, ದೇವನ ರೂಪವ ಕಣ್ಣೊಳು ತುಂಬಿ, ಜೀವನವೆಂಬ ಜಂಡೊಳು ನೀಗಿ, ಜೀವನವೆಂಬ ಜಂಡೊಳು ನೀಗಿ, ಮರಳಿ ಮರಳಿ ಜನ್ಮವು ಬಾರದು, ಮರಳಿ ಮರಳಿ ಜನ್ಮವು ಬಾರದು, ನಸ್ವರ ದೇಹವ ಬಿಡು ಮನವೇ, ನಸ್ವರ ದೇಹವ ಬಿಡು ಮನವೇ, ನುಡಿ ಮನವೇ ಶಿವನ ನಾಮಾವಳಿ, ಇದುವೇ ಪರಮ ತತ್ವದ ಸಾರ, ಇದುವೇ ಪರಮ ತತ್ವದ ಸಾರ, ನುಡಿ ಮನವೇ ಶಿವನ ನಾಮ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮಹಾದೇವ ಶಂಭೋ ಮಹಾದೇವ.